ಇದೀಗ Varthur Santhosh ಅವರು Dboss Darshan ಅವರ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಸೊ ಕಾರಣ ಪ್ರತಿಯೊಬ್ಬರಿಗೂ ಸಹ ಗೊತ್ತಾಗುತ್ತೆ. ಏನಪ್ಪಾ ಅಂದ್ರೆ Dboss ಅವರಿಗೆ ಇತ್ತೀಚೆಗಷ್ಟೇ ಒಂದು ಶಸ್ತ್ರಚಿಕಿತ್ಸೆ, ಕೈಗೆ ಪೆಟ್ಟಾಗಿದ್ದಂಥ ಕಾರಣ ಚಿಕಿತ್ಸೆಯನ್ನು ಕೂಡ ಪಡೆದುಕೊಳ್ತಾರೆ. ಆ ಕೈಗೆ ಕೂಡ ಬ್ಯಾಂಡೇಜ್ ಅನ್ನು ಹಾಕೊಂಡಿರ್ತಾರೆ, ನಾವು ಸಹ ನೋಡಿರ್ಬೋದು. ಅದಕ್ಕೋಸ್ಕರ Dboss ಅವರ ಆರೋಗ್ಯ ವಿಚಾರಿಸಲು ಅವರನ್ನ ನೋಡಕ್ಕೆ ಇದೀಗ Varthur Santhosh ಅವರು Dboss ಅವರ ಮನೆಗೆ ತೆರಳಿದ್ದಾರೆ. Dboss ಅವರ ಆರೋಗ್ಯ ನೋಡ್ಕೊ ಬಂದಿದ್ದಾರೆ, ವಿಚಾರಿಸ್ಕೊ ಬಂದಿದ್ದಾರೆ. Varthur Santhosh ಅಂದ್ರೆ ಪ್ರತಿಯೊಬ್ಬರಿಗೂ ಸಹ ಇಷ್ಟ. Dboss ಅವರ ಹುಟ್ಟುಹಬ್ಬದ ದಿವಸ ಅಷ್ಟೊಂದು ಜನರ ಮಧ್ಯನೂ ಕೂಡ ಹೋಗಿ Dboss ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ ಕೇಕ್ ಅನ್ನು ಕೂಡ ತಿನ್ನಿಸಿ ಬರ್ತಾರೆ. ಅದೇ ರೀತಿ ಈಗ ಆರೋಗ್ಯದ ಸಮಸ್ಯೆಯಿಂದ Dboss ಅವರು ಬಹಳಷ್ಟು ರೀತಿಯಲ್ಲಿ ಹದಗೆಟ್ಟಿರ್ತಾರೆ. ಅದಕ್ಕೋಸ್ಕರ Dboss ಅವರನ್ನ ನೋಡ್ಕೊಂಡ್ ಬರೋಕೆ ಮನೆಗೂ ಕೂಡ ವಿಸಿಟ್ ಮಾಡ್ತಾರೆ. ಸದ್ಯಕ್ಕೆ Dboss ರೆಸ್ಟ್ ನಲ್ಲಿದ್ದಾರೆ, ಕೈಗೆ ಬ್ಯಾಂಡೇಜ್ ಅನ್ನು ಕೂಡ ಹಾಕೊಂಡಿದ್ದಾರೆ. ಇತ್ತೀಚೆಗಷ್ಟೇ ಶಸ್ತ್ರಚಿಕಿತ್ಸೆ ಕೂಡ ಯಶಸ್ವಿ ಆಯ್ತಲ್ಲ, ಸೊ ಹೀಗಾಗಿ ರೆಸ್ಟ್ ಅವಶ್ಯಕತೆ ಇದೆ. Dboss ಅವರು ಡೆವಿಲ್ ಚಿತ್ರದ ಚಿತ್ರೀಕರಣ ಸಮಯದಲ್ಲಿ ಒಂದು ಸ್ವಲ್ಪ ಪೆಟ್ಟಾಗಿರುತ್ತೆ, ಅದಕ್ಕೋಸ್ಕರ ಅವರಿಗೆ ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡಲಾಗಿರುತ್ತೆ. ಇದಕ್ಕೋಸ್ಕರ ಈಗ Varthur Santhosh ಅವರು Dboss ಅವರನ್ನ ನೋಡ್ಕೊ ಬಂದಿದ್ದಾರೆ. ತುಂಬಾನೇ ಒಳ್ಳೆಯ ಮಾತುಗಳು ಕೂಡ Varthur Santhosh ಆಡಿದ್ದಾರೆ. Dboss ಅಂದ್ರೆ ಪ್ರತಿಯೊಬ್ಬರಿಗೂ ಸಹ ಇಷ್ಟ. ಅದೇ ರೀತಿ ವರ್ತೂರ್ ಅವ್ರಿಗೂ ಕೂಡ Dboss ಅಂದ್ರೆ ಇಷ್ಟ ಅಂತ, ಅವರು ಕೂಡ Dboss ಅಭಿಮಾನಿ ಅಂತ ಅವರು ಕೂಡ ಸಿನಿಮಾನ ನೋಡಿಕೊಂಡು ಬಂದಂಥವ್ರು. ಸೊ ಹೀಗಾಗಿ ಅವರ ಮೇಲೆ ತುಂಬಾನೇ ಗೌರವವಿದೆ. Dboss ಹುಟ್ಟುಹಬ್ಬಕ್ಕೂ ಹೋಗಿದೆ, ಅದೇ ರೀತಿ ಅವರಿಗೆ ಈಗ ಆಪರೇಷನ್ ಆಗಿದೆ. ಸೊ ಮಾತನಾಡ್ಸ್ಕೊಂಡ್ ಬರೋಕ್ಕೆ ಮಾತನಾಡ್ಸ್ಕೊಂಡ್ ಬರುವುದು ಕೂಡ ನಮ್ಮ ಒಂದು ಕರ್ತವ್ಯ, ಇದಕ್ಕೋಸ್ಕರ ಇಲ್ಲಿಗೆ ಹೋಗಿದ್ದೆ ಅನ್ನುವಂಥ ಮಾತನ್ನ ಇದೀಗ Varthur Santhosh ಅವರು ಕೂಡ ತಿಳಿಸ್ತಾರೆ. ನಿಮಗೂ Dboss ಇಷ್ಟನಾ? ಜೈ Dboss ಅಂತ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.